ಇವಾಗ ಕುದ್ದಿ ಬರ್ತಾರ ಟೈಮ್ಗೆ ಕೈಮಾ ಉಂಡೆನ ಕಟ್ಕೊಂಡಿದ್ದೀನಿ ಈ ಥರ. ಇದನ್ನ ಸಾಂಬಾರ್ ಒಳಗಡೆ ಹಾಕೊಳ್ಳೋಣ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Chaithra Kitchen. ಇವತ್ತು mutton ಮತ್ತೆ mutton ಕೈಮಾ ಮಾಡೋಣ ಬನ್ನಿ. ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ. ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂದ್ರೆ, ನಾನು ಅರ್ಧ ಕೆ ಜಿ mutton ತೊಗೊಂಡಿದ್ದೀನಿ. ಈ mutton ಸಾಂಬಾರ್ಗೆ ಎರಡು ಮೀಡಿಯಂ ಸೈಜ್ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಎರಡು ಬೆಳ್ಳುಳ್ಳಿ, ಒಂದು ಇಂಚಷ್ಟು ಶುಂಠಿ, ಚಕ್ಕೆ ಲವಂಗ ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಮತ್ತು ಒಂದು ಹೋಳು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಧನಿಯಾ ಪುಡಿ ಮತ್ತು ಅಚ್ಕಾರದ ಪುಡಿ ಎರಡು ಮಿಕ್ಸ್ ಆಗಿದೆ, ಅದು ನಾಲ್ಕು ಸ್ಪೂನ್ ತೊಗೊಂಡಿದ್ದೀನಿ. ರುಚಿಗೆ ಉಪ್ಪು, ಎಣ್ಣೆ. ಇವಾಗ ಕೈಮಾಕ್ಕೆ ನಾನು ಕಾಲು ಕೆ ಜಿ ಕೈಮಾ ಕಟ್ ಮಾಡಿಸ್ಕೊ ಬಂದಿದ್ದೀನಿ. ಕೈಮಾ ಮಾಡೋಕ್ಕೆ ಕಡಲೆನ ಒಂದು ಬೌಲ್ ನೂರು ಗ್ರಾಮ್ ಅಷ್ಟು ಕಡಲೆನ ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಮೊಟ್ಟೆ ಬೇಕು ಕಲಿಸ್ಕೊಳ್ಳೋಕ್ಕೆ. ಕೈಮಾಗೆ ಮಸಾಲೆ ರುಬ್ಕೋಬೇಕು. ಅದಕ್ಕೆ ಏನೇನು ಬೇಕಂದರೆ ಒಂದು ಎರಡು ಸ್ಪೂನಷ್ಟು ತೆಂಗಿನಕಾಯಿ ತುರಿ, ಒಂದು ಟೇಬಲ್ ಸ್ಪೂನ್ ಅಚ್ಕಾರದ ಪುಡಿ ಮತ್ತು ಧನಿಯಾ ಪುಡಿ ಎರಡು ಮಿಕ್ಸ್ ಆಗಿದೆ, ಅರಿಶಿನ ಪುಡಿ, ಚಕ್ಕೆ ಲವಂಗ ಪೌಡರು, ಅರಳುಪ್ಪು, ಕೊತ್ತಂಬರಿ ಸೊಪ್ಪು, ಅರ್ಧ ಈರುಳ್ಳಿ, ಒಂದು ಎರಡು ಇಸ್ಲು ಬೆಳ್ಳುಳ್ಳಿ ಮತ್ತು ಒಂದು ಅರ್ಧ ಇಂಚು ಶುಂಠಿ, ಕಾಳು ಮೆಣಸು, ಇದಿಷ್ಟು ರುಬ್ಕೋಬೇಕು ಕೈಮಾಕ್ಕೆ. ಇದು ಒಂದು ಮಸಾಲೆ ರೆಡಿ ಮಾಡ್ಕೋಬೇಕು. ಈಗ ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ. ಮೊದಲಿಗೆ mutton ಸಾಂಬಾರು ಮಾಡೋಕ್ಕೆ ನಾನು ಮೂರು ರೀತಿ ಖಾರನ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಮೊದಲಿಗೆ ಈರುಳ್ಳಿ ಖಾರ ಅಂತ ಹೇಳ್ತೀವಿ, ಇದನ್ನ ಫಸ್ಟು ರುಬ್ಕೊಬರೋಣ ಸ್ವಲ್ಪ ನೀರು ಹಾಕೊಂಡು. ಇವಾಗ ಕೈಮಾಕ್ಕೂ ಒಂದು ಮಸಾಲೆ ರೆಡಿ ಮಾಡ್ಕೋಬೇಕು ಅಂತ ಹೇಳಿದ್ನಲ್ಲ, ಇದಿಷ್ಟನ್ನು ಇದನ್ನು ನೀರು ಹಾಕೊಳ್ದೇ ಚೆನ್ನಾಗಿ ಪೇಸ್ಟ್ ಮಾಡ್ಕೊಬರೋಣ. ನಾನು ಉಪ್ಪನ್ನು ಇವಾಗ ಸ್ವಲ್ಪ ಹಾಕಿದ್ದೀನಿ. ಕೈಮಾ mutton ಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಿಡಿಬೇಕು, ಉಪ್ಪು ಖಾರ ಎಲ್ಲ ಕೈಮಾಗೂ, ಇಲ್ಲಾಂದರೆ ಸಪ್ಪೆ ಸಪ್ಪೆ ಆಗ್ಬಿಡುತ್ತೆ. ಇದನ್ನು ಒಂದೇ ಒಂದು ಸ್ವಲ್ಪ ನೀರು ಹಾಕೊಂಡು ರುಬ್ಕೊಬರೋಣ. ಜಾಸ್ತಿ ನೀರು ಹಾಕೋಬಾರ್ದು, kaima unde ಒಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ನೀರು ಹಾಕೋಬೇಕು. ನಾನೀಗ ಕುಕ್ಕರ್ನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. Mutton ನ ಕೂಗಿಸ್ಕೊಳ್ಳೋಕ್ಕೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಎಣ್ಣೆ, mutton ಸಾರಿಗೆ ಸ್ವಲ್ಪನೇ ಎಣ್ಣೆ ಹಾಕೊಳ್ಳಿ, ಯಾಕೆಂದರೆ ಮಟನ್ನಲ್ಲಿ ಫ್ಯಾಟ್ ಅಂಶ ಜಾಸ್ತಿ ಇರುತ್ತೆ. ನಾನು ಅರ್ಧ ಕೆ ಜಿ mutton ನ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕಾದಿದೆ. ಎಣ್ಣೆ ಕಾದ ನಂತರ mutton ಹಾಕೊಳ್ಳೋಣ. ಇವಾಗ ಇದು ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ತಾ ಇದ್ದೀನಿ, ನಾನು ರುಬ್ಬಕ್ಕೆ ಹಾಕೊಂಡಿಲ್ಲ. ಮಟನ್ನಲ್ಲಿರೋ ಕೆಟ್ಟ ನೀರೆಲ್ಲ ಸುಂಡೋ ತನಕ ಸುಂಡಿಸ್ಕೊಳ್ತೀನಿ.
ಇವಾಗ mutton ಎಲ್ಲ ಸುಂಡಿ ಎಣ್ಣೆ ಬಿಟ್ಟಿದೆ. ನಾನು ರುಬ್ಕೊ ಬಂದಿದ್ನಲ್ಲ ಈರುಳ್ಳಿ ಮಸಾಲೆ ಅಂತ, ಅದನ್ನ ಇವಾಗ ಇದಕ್ಕೆ ಹಾಕೊಳ್ಳೋಣ. ಇವಾಗ ಸ್ವಲ್ಪ ಉಪ್ಪು ಹಾಕೊಳ್ತೀನಿ. ಇದನ್ನ ಐದು ನಿಮಿಷ ಸುಂಡಿಸ್ಕೊಳ್ಳೋಣ. ಆ ಸುಂಡೋ ಟೈಮಿಗೆನೆ ಇದು ಧನಿಯಾ ಪುಡಿ ಮತ್ತೆ ಅಚ್ಕಾರದ ಪುಡಿ ಎರಡು ಮಿಕ್ಸ್ ಮಾಡಿರೋದು. ಇದು ನಾಲ್ಕು ಸ್ಪೂನ್ ಹಾಕೊಂಡಿದ್ದೀನಿ. ಇದನ್ನ ಒಂದು ರೌಂಡ್ ರುಬ್ಕೊ ಬರ್ತೀನಿ. ಇವಾಗ ಇದು ಹಸಿ ವಾಸನೆ ಎಲ್ಲ ಹೋಗಿದೆ. ನಾನು mutton ನ ನಾಲ್ಕು ವಿಷಲ್ ಹೊಡ್ಸ್ಕೊಳ್ತೀನಿ. mutton ಬಲ್ತಿದ್ರೆ ನೀವು ಎಕ್ಸ್ಟ್ರಾ ಬೇಕಾದ್ರೆ ಹೊಡ್ಸ್ಕೊಳ್ಳಿ. ಇವಾಗ ಅಚ್ಕಾರದ ಪುಡಿ ಮತ್ತೆ ಧನಿಯಾ ಪೌಡರ್ ರುಬ್ಬಿರೋದನ್ನ ಇದ್ರೊಳಗಡೆ ಹಾಕೊಳ್ತಾ ಇದ್ದೀನಿ. ಇದನ್ನ ವಿಷಲ್ ಹೊಡ್ಸಕ್ಕೆ ಹಾಕೊಳ್ತಾ ಇದ್ದೀನಿ. ಖಾರದ ಪುಡಿದೆಲ್ಲ ಗದ್ರೆಲ್ಲ ಹೋಗ್ಬೇಕು. ಇದು ಒಂದು ಕುದಿ ಬರ್ಲಿ. ಇವಾಗ ಇದು ಒಂದು ಕುದಿ ಬಂದಿದೆ. mutton ಬೇಯಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕೊಳ್ತೀನಿ. ಇಷ್ಟು ನೀರು ಸಾಕು. ಇವಾಗ ಇದನ್ನ ಒಂದು ನಾಲ್ಕು ವಿಷಲ್ ಹೊಡ್ಸ್ಕೊಳ್ತೀನಿ. ಇದು ಎಳೆ mutton, ಅದರಿಂದ ನಾನು ನಾಲ್ಕು ವಿಷಲ್ ಹೊಡ್ಸ್ಕೊಳ್ತಾ ಇದ್ದೀನಿ. mutton ಏನಾದ್ರು ಬೆಂದಿ ಗಡ್ ಬಲ್ತಿದ್ರೆ ನೀವು ಇನ್ನೊಂದು ಎರಡು ವಿಷಲ್ ಎಕ್ಸ್ಟ್ರಾ ಹೊಡ್ಸ್ಕೊಳ್ಳಿ. ಇದು ವಿಷಲ್ ಹೊಡೆ ಹೊಡೆದು ಆರೋ ತನಕ ತೆಂಗಿನಕಾಯಿದ ಇದನ್ನ ರುಬ್ಕೊ ಬರ್ತೀನಿ. ನಾನೊಂದು ಹೋಳು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಇದನ್ನ ಚೆನ್ನಾಗಿ ಸಣ್ಣಕ್ಕೆ ರುಬ್ಕೊ ಬರಬೇಕು. ಇದನ್ನ ರುಬ್ಕೊ ಬರ್ತೀನಿ. ನಾನು ಕೈಮಕ್ಕೆ ಸಪ್ರೇಟ್ ಮಸಾಲೆ ತೋರಿಸಿದ್ನಲ್ಲ, ಅದನ್ನೇ ಈ ಥರ ರುಬ್ಕೊ ಬಂದಿದ್ದೀನಿ. ಇದನ್ನ ಅರ್ಧ ತಟ್ಟೆಗೆ ಇಟ್ಕೊಳ್ತೀನಿ. ಇದ್ರೊಳಗಡೆನೆ mutton ಹಾಕೊಂಡು ರುಬ್ಕೊ ಬರ್ತೀನಿ. mutton ಅಂಗಡಿಲಿ ಹೇಳಿದ್ರೆ ಕೈಮಾ ಕಟ್ ಮಾಡ್ಕೊಡಿ ಅಂತ ಕಟ್ ಮಾಡ್ಕೊಡ್ತಾರೆ. ನಾವು ಮತ್ತೆ ಮನೇಲಿ ಜಾರಲ್ಲಿ ನುಣ್ಣಗೆ ರುಬ್ಕೊ ಬರ್ಬೇಕು. ರುಬ್ಕೊ ಬರ್ತೀನಿ. ಈಗ ಜಾರ್ಗೆ ಹಾಕೊಂಡಿದ್ದೀನಿ ಸ್ವಲ್ಪ, ಅದ್ರ ಜೊತೆಗೆ ಮಸಾಲೆನೂ ಹಾಕೊಂಡಿದ್ದೀನಿ. ಇದನ್ನ ರುಬ್ಕೊ ಬರ್ತೀನಿ. ಇವಾಗ ಕೈಮಾನೆ ಈ ತರ ರುಬ್ಕೋಬೇಕು. ಒಂದ್ ಬ್ಯಾಚ್ ಈ ತರ ರುಬ್ಕೊಂಡಿದ್ದೀನಿ. ಈ ತರ ಚೆನ್ನಾಗಿ ರುಬ್ಕೊಳ್ಳಿ.
ಕಾಲು ಕೆ ಜಿ ಕೈಮಾನು ಕಟ್ ಮಾಡಿಸ್ಕೊಂಡಿದ್ದು ಒಂದೇ ಸಲ ಹಾಕೊಂಡ್ರೆ mutton ಚೆನ್ನಾಗಿ ರುಬ್ಬಕ್ಕಾಗಲ್ಲ. ಅದನ್ನ ಎರಡು ಡಿವೈಡ್ ಮಾಡ್ಕೊಂಡು ಈ ಥರ ರುಬ್ಕೊಳ್ಳಿ. ಇನ್ನು ಅರ್ಧ ಇಟ್ಕೊಂಡಿದ್ನಲ್ಲ ಅದನ್ನ ಜಾರಿಗೆ ಹಾಕೊಳ್ತಾ ಇದ್ದೀನಿ. ಮತ್ತೆ ಇದು ಮಸಾಲೆ, ಇದನ್ನು ಸೇಮ್ ಹಂಗೇನೆ ಸಣ್ಣಗೆ ರುಬ್ಕೊ ಬರೋಣ. ಇವಾಗ ಕೈಮಾನ ಈ ಥರ ರುಬ್ಕೊ ಬಂದಿದ್ದೀನಿ. ಇದಕ್ಕೆ ಒಂದು ಮೊಟ್ಟೆ ಒಂದು ಮೊಟ್ಟೆ ಇದ್ರೊಳಗಡೆ ಹಾಕೊಂಡು ಕಲಿಸ್ಕೊಳ್ಳೋಣ. ಸ್ವಲ್ಪ ಕಡಲೆ ಕಡಲೆ ಪುಡಿನ ಪುಡಿ ಮಾಡಿಕೊಂಡು ನಾನು ಜರಡಿ ಮಾಡ್ಕೊಂಡಿದ್ದೀನಿ. ಕಡಲೆ ಪುಡಿ ಮಾಡ್ಬಿಟ್ಟು ಅದನ್ನ ಜರಡಿ ಮಾಡ್ಕೊಳ್ಳಿಲ್ಲ ಅಂದ್ರೆ ಅದರಲ್ಲಿ ಸಣ್ಣ ಸಣ್ಣಕ್ಕಿರುತ್ತಲ್ಲ, ಅದಿದ್ರೆ ಬಾಯಿಗೆ ಸಿಕ್ಕರೆ ಚೆನ್ನಾಗಿರಲ್ಲ. ಎಷ್ಟು ಬೇಕು ನೋಡ್ಕೊಂಡು ಹಾಕೊಳ್ತೀನಿ, ಸಾಕು ಅನ್ಸುತ್ತೆ. ಮೊಟ್ಟೆ ಮತ್ತೆ ಕಡಲೆ ಹಾಕೋದ್ರಿಂದ kaima unde ಒಡೆದೋಗಲ್ಲ, ಟೇಸ್ಟು ಚೆನ್ನಾಗಿರುತ್ತೆ. ಮಕ್ಕಳು mutton ತಿನ್ನಲ್ಲ ಅಂದರೆ ಕೈಮಾ ಮಾಡಿಕೊಡಿ. ಅದ್ರಲ್ಲಿ ಕೈಮಾದಲ್ಲಿ ವಡೆನೂ ಮಾಡ್ಬೋದು. ಕೈಮಾ ವಡೆ ಬೇಕಾದರೂ ಮಾಡಿಕೊಡಿ, ಚೆನ್ನಾಗಿರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಕೈಮಾದಲ್ಲಿ ಕೈಮಾ ವಡೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. mutton ವಿಷಲ್ ಹೊಡ್ಸ್ಕೊಂಡಿದ್ದಲ್ಲ, ತಣ್ಣಗಾಗಿದೆ, ಬೆಂದಿದ್ಯಾ ಅಂತ ನೋಡೋಣ. mutton ಬೆಂದಿದೆ. ಇವಾಗ ಮತ್ತೆ ಗ್ಯಾಸ್ ಸ್ಟವ್ ಕಸ್ಕೊಳ್ತಿದ್ದೀನಿ. ಗ್ಯಾಸ್ ಸ್ಟವ್ ಕಸ್ಕೊಂಡ್ಬಿಟ್ಟು ಕಾಯಿ ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನ ಇದ್ರೊಳಗಡೆ ಹಾಕೊಳ್ಳೋಣ. ಇವಾಗ ನಮಗೆ ಸಾರು ಎಷ್ಟು ಬೇಕು ನೋಡಿಕೊಂಡು ಅದನ್ನ ಅಷ್ಟನ್ನೇ ಹೆಚ್ಚಿಸ್ಕೊಳ್ತೀನಿ. ಇವಾಗ ಕಾಯೆಲ್ಲ ಹಾಕಿದ್ದಾಗಿದೆ, ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗಿದೆ ಅಂತ ಚೆಕ್ ಮಾಡ್ಕೊಂಡಿದ್ದೀನಿ, ಎಲ್ಲ ಸರಿಯಾಗಿದೆ. ಈ ಕಾಯಿ ಕುದಿ ಬರೋ ತನಕ ಈ ಕೈಮಾ ಉಂಡೆನ ಉಂಡೆ ಕಟ್ಕೊಳ್ತೀನಿ. ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಕಟ್ಕೊಳ್ಳಿ. ಇವಾಗ ಕುದಿ ಬರ್ತಾರ ಟೈಮ್ಗೆ ಕೈಮಾ ಉಂಡೆನ ಕಟ್ಕೊಂಡಿದ್ದೀನಿ ಈ ಥರ. ಇದನ್ನ ಸಾಂಬಾರ್ ಒಳಗಡೆ ಹಾಕೊಳ್ಳೋಣ. ಈ ಥರ ಶೇಪ್ ಮಾಡಿ ಮಾಡಿ ಹಾಕಿ.
ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಹಿಂಗೆ ಪ್ಲೇಟ್ ಮುಚ್ಚೋಣ. ಒಂದು ಕುದಿ ಬಂದರೆ ಕೈಮಾ ಸಾಂಬಾರು ರೆಡಿ ಆಗುತ್ತೆ, mutton ಕೈಮಾ ಸಾಂಬಾರು ರೆಡಿ ಆಗುತ್ತೆ. ಇದನ್ನು ನಾನು ಗೀ ರೈಸ್ ಜೊತೆ ಮಾಡಿದ್ದೀನಿ. ಗೀ ರೈಸ್ಗೆ ತುಂಬ ಚೆನ್ನಾಗಿರುತ್ತೆ, ಮುದ್ದೆ ಜೊತೆಗೂ ಚೆನ್ನಾಗಿರುತ್ತೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಮಾಡಿ. ಇವತ್ತು ಮಾಡಿ. ಸಂಡೇ ಏನಾದ್ರು ಡಿಫ್ರೆಂಟಾಗಿ ಮನೇಲಿ ಇರೋರಿಗೆಲ್ಲ ಮಾಡಿಕೊಡ್ಬೇಕು ಅಂದರೆ ಈ mutton ಕೈಮಾ ಸಾಂಬಾರು ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಹೇಗೆ ಹೇಳಿದ್ದೀನಿ ಅದೇ ಥರ ಮಾಡಿ. ಇದು ನಾಟಿ ಸ್ಟೈಲ್ mutton ಕೈಮಾ ಸಾಂಬಾರು. ನೋಡ್ಕೊಬಂದ್ರಲ್ಲ ಹೇಗೆ ಮಾಡೋದು ಅಂತ ಕೈಮಾ mutton ಸಾಂಬಾರು. ಇದೇ ರೀತಿ ನೀವು ನೋಡಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನನ್ನ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ರೆಸಿಪಿಯೊಂದಿಗೆ. ನಾನು ನಿಮ್ಮ Chaithra Kitchen.